ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ.
ವಿಶ್ವಕಂಡ ಕನ್ನಡ ಚಲನಚಿತ್ರರಂಗದ ಮೇರುನಟ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮದಿನಾಚರಣೆಯನ್ನು ಕರ್ನಾಟಕ ರಾಜ್ಯಾದ್ಯಂತ ಸಂಭ್ರಮ ಸಡಗರದಿಂದ ಅಭಿಮಾನಿಗಳು ಆಚರಿಸುತ್ತಿದ್ದಾರೆ. ಅದೇ ರೀತಿ ಮಂಡ್ಯ ನಗರದಲ್ಲೂ ಕೂಡ ವಿಶೇಷವಾಗಿ ಆಚರಿಸಲು ಸಂಭ್ರಮ ಸಡಗರದಿಂದ ಜಿಲ್ಲಾ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಆಯೋಜಿಸಿದ್ದರು. ಮಂಡ್ಯ ನಗರದ ಜೆಸಿ ವೃತ್ತದಲ್ಲಿರುವ ಡಾಕ್ಟರ್ ರಾಜ್ಕುಮಾರ್ ಪ್ರತಿಮೆ ಮುಂಭಾಗ ಇಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು, ತಾಲೂಕು ಸಮಿತಿಯ ಪದಾಧಿಕಾರಿಗಳು ಜಮಾವಣೆಗೊಂಡು ಇಂದು ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ, ಪುಷ್ಪಾರ್ಚನೆ, ದೀಪನಮನ ಸಲ್ಲಿಸಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರಾದ ಮಾಸೋ ಚಿದಂಬರ್, ಜಿಲ್ಲಾಧ್ಯಕ್ಷರಾದ ಶಂಕರೇಗೌಡ ಹಾಗೂ ತಾಲೂಕು ಅಧ್ಯಕ್ಷರಾದ ಡಿ ಅಶೋಕ್ ಸೇರಿದಂತೆ ಹಲವರು ಹಾಜರಿದ್ದು, ಡಿ ದೇವರಾಜ ಅರಸು ಹಿಂದುಳಿದ ವರ್ಗ ವೇದಿಕೆಯ ಅಧ್ಯಕ್ಷರಾದ ಎಲ್ ಸಂದೇಶ್ ಮತ್ತು ವಕೀಲರಾದ ರಾಮಯ್ಯ ಹಾಜರಿದ್ದರು. ರಾಜ್ಕುಮಾರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ, ಪುಷ್ಪನಮನ, ದೀಪನ ಸಲ್ಲಿಸುವುದರ ಮೂಲಕ ಸಾರ್ವಜನಿಕರಿಗೆ ಹಾಗೂ ನಾಗರಿಕರಿಗೆ ಇಂದು ವಿಶೇಷವಾಗಿ ಸಿಹಿ ವಿತರಿಸಿ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮದಿನಾಚರಣೆಯನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಮಾಸೋ ಚಿದಂಬರ್ ಮಾತನಾಡಿದ್ದು ಹೀಗಿದೆ.
ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತೈದನೇ ಹುಟ್ಟುಹಬ್ಬವನ್ನು ಸಿಹಿ ಹಂಚೋದ್ರ ಮೂಲಕ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಸುಮಾರು ಹದಿನೆಂಟು ವರ್ಷದ ಹಿಂದೆ ಅವರ ದೇಹವನ್ನು ಅಗಲಿ ದೂರ ಆದರು. ಆದರೂ ಸಹ ಅವರ ಆದರ್ಶ, ಕೊಡುಗೆ ಮತ್ತು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಂಥ ಅವರ ಕೊಡುಗೆ ಅನನ್ಯವಾದದ್ದು. ಇವತ್ತು ಜನರು ಅವರ ಚಿತ್ರಗಳನ್ನು ನೋಡಿ ಅದರಿಂದ ಅನೇಕರು ಆದರ್ಶವನ್ನು ಕಲ್ತ್ಕೊಂಡಿದ್ದಾರೆ. ಅವರ ಬಂಗಾರದ ಮನುಷ್ಯ ಚಿತ್ರವನ್ನು ನೋಡಿ ಅನೇಕ ಜನರು ಇವತ್ತಿಗೂ ಸಹ ನಗರ ಪ್ರದೇಶಗಳಿಂದ ತಮ್ಮ ಹಳ್ಳಿಗಾಡಿಗೆ ಹೋಗಿ ಇವತ್ತು ಎಷ್ಟೋ ಜನ ಕಾಯಕವನ್ನ, ರೈತ ವ್ಯವಸಾಯವನ್ನು ಮಾಡೋದ್ರ ಮೂಲಕ ಅವರ ಆದರ್ಶವನ್ನ ಮೆರೆದಿದ್ದಾರೆ. ಅಂತ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಕೇಂದ್ರ ಸರ್ಕಾರ ಪದ್ಮಭೂಷಣ ಪ್ರಶಸ್ತಿಯನ್ನ ಸಹ ನೀಡಿದೆ. ಮುಂದಿನ ದಿನಗಳಲ್ಲಿ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಸಹ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಅವರ ಹುಟ್ಟುಹಬ್ಬದ ಈ ಒಂದು ಅಂಗವಾಗಿ ನಾವು ಒತ್ತಾಯವನ್ನ ಕೇಂದ್ರ ಸರ್ಕಾರಕ್ಕೆ ಮಾಡ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ವೇದಿಕೆಯ ಅಧ್ಯಕ್ಷರಾದ ಎಲ್ ಸಂದೇಶ್ ಅವರು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಭಾರತ ರತ್ನ ಪುರಸ್ಕಾರ ನೀಡಿ ಎಂದು ಒತ್ತಾಯಿಸಿದ್ದು ಹೀಗಿದೆ.
ಕನ್ನಡ ಚಿತ್ರರಂಗದ ಬಹಳ ದೊಡ್ಡ ಆಸ್ತಿ. ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಸಾಮಾಜಿಕ ಸುಧಾರಣೆಯನ್ನು ತಂದಂತ ಮಹಾನ್ ನಾಯಕ ಡಾಕ್ಟರ್ ರಾಜ್ಕುಮಾರ್ ಅವರು. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಕಾಯಕವೇ ಕೈಲಾಸ ಅಂತ ಏನು ಹೇಳಿದ್ರು, ಅದಕ್ಕೆ ಜೀವ ತುಂಬುವಂತ ಕೆಲಸವನ್ನ ಡಾಕ್ಟರ್ ರಾಜ್ಕುಮಾರ್ ಅವರು ಮಾಡಿದ್ರು. ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಎಲ್ಲ ಪಾತ್ರಗಳಿಗೂ, ಎಲ್ಲ ವರ್ಗದ ಪಾತ್ರಗಳಿಗೂ ಜೀವ ತುಂಬುವಂತ ಕೆಲಸವನ್ನ ಮಾಡಿದ್ರು. ರೈತನಾಗಿ, ಕಾರ್ಮಿಕನಾಗಿ, ಅಂಬಿಗರ ಚೌಡಯ್ಯನಾಗಿ, ಕುಂಬಾರ ಗುಂಡಯ್ಯನಾಗಿ, ಮಡಿವಾಳ ಮಾಚಿದೇವರಾಗಿ, ಹೀಗೆ ಎಲ್ಲ ರಾಘವೇಂದ್ರನಾಗಿ, ಕೃಷ್ಣದೇವರಾಯನಾಗಿ, ಹೀಗೆ ಎಲ್ಲ ಪಾತ್ರಗಳ ಮೂಲಕ ಇತಿಹಾಸವನ್ನ ಹೇಳ್ತಕ್ಕಂಥ ಕೆಲಸ, ಕಾಯಕದ ಮಹತ್ವವನ್ನ ಹೇಳ್ತಕ್ಕಂಥ ಕೆಲಸವನ್ನ ಡಾಕ್ಟರ್ ರಾಜ್ಕುಮಾರ್ ಅವರು ಮಾಡ್ಕೊಂಡು ಬಂದಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಎಲ್ಲ ಗೌರವಗಳು ಸಲ್ಲಿದಾವೆ. ಇವತ್ತು ಇವತ್ತಿನ ಸಂದರ್ಭದಲ್ಲಿ ರಾಜಕಾರಣ ಮತ್ತು ಚಿತ್ರರಂಗ ಅದರ ನಡುವೆ ಇರತಕ್ಕಂಥ ಗೆರೆ ಅಳಿಸೋಗಿದೆ. ಆದ್ರೆ ರಾಜ್ಕುಮಾರ್ ಅವರು ಇದ್ದಷ್ಟು ಕಾಲ ಕೂಡ ಚಿತ್ರರಂಗ ಒಂದು ಪರಿಶುದ್ಧವಾದ ಕಲಾ ಸೇವೆಯಾಗಿ ಉಳ್ಕೊಂಡಿದೆ. ಇವತ್ತದು ಒಂದು ರೀತಿಯ ವ್ಯಾವಹಾರಿಕ ವ್ಯಾಪಾರಿಕ ಕೇಂದ್ರವಾಗಿ ಕಂಡುಬರ್ತಾ ಇದೆ. ಆದ್ರೆ ರಾಜ್ಕುಮಾರ್ ಅವರು ಅನೇಕ ರಾಜಕೀಯ ಅವಕಾಶಗಳು, ಅಧಿಕಾರಗಳು ಅವ್ರ ಮನೆ ಬಾಗಿಲಿಗೆ ಬಂದರೂ ಕೂಡ ಅದನ್ನ ವಿನಯವಾಗಿ ತಿರಸ್ಕರಿಸಿ ಕಲಾಕ್ಷೇತ್ರದಲ್ಲಿ ಪರಿಶುದ್ಧವಾಗಿ ಉಳಿದಂತವರು ಡಾಕ್ಟರ್ ರಾಜ್ಕುಮಾರ್ ಅವರು. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಭಾರತ ರತ್ನ ಕೊಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒತ್ತಾಯ. ದುರಂತ ಏನು ಅಂತಂದ್ರೆ, ಕಳೆದ ಹತ್ತು ವರ್ಷದಿಂದ ಇರ್ತಕ್ಕಂಥ ಈ ಸರ್ಕಾರ ಕರ್ನಾಟಕದ ಯಾರಿಗೂ ಭಾರತ ರತ್ನವನ್ನ ಕೊಟ್ಟಿಲ್ಲ. ಕುವೆಂಪು ಕೊಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ, ನಾ ಇವ್ರಿಗೆ ಸಿದ್ಧಗಂಗಾ ಶ್ರೀಗಳಿಗೆ ಕೊಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ, ದೇವರಾಜ ಅರಸು ಕೊಡಿ ಅನ್ನುವಂಥದ್ದು ನಮ್ಮ ಒತ್ತಾಯ, ಡಾಕ್ಟರ್ ರಾಜ್ಕುಮಾರ್ ಅವರು ಕೊಡಿ ಅನ್ನುವಂಥದ್ದು ನಮ್ಮ ಒತ್ತಾಯ. ಆದ್ರೆ ಕೇಂದ್ರ ಸರ್ಕಾರ ಈ ಯಾವುದೇ ಮಹನೀಯರಿಗೆ, ಯಾರು ಈ ಕರ್ನಾಟಕದ ಎಲ್ಲರ ಮನಸ್ಸಲ್ಲಿ ಭಾರತ ರತ್ನವಾಗಿ, ಶಾಶ್ವತ ರತ್ನವಾಗಿ, ವಿಶ್ವರತ್ನವಾಗಿ ವಿಜೃಂಭಿಸ್ತಾ ಇದ್ದಾರೆ, ಅವ್ರಿಗೆ ಕೇಂದ್ರ ಸರ್ಕಾರ ಭಾರತ ರತ್ನವನ್ನ ಕೊಡದೆ ಅದು ಇವ್ ನಾಲ್ವರಿಗೆ ಮಾತ್ರ ಅಪಮಾನ ಮಾಡ್ತಾ ಇಲ್ಲ, ಇಡೀ ಕರ್ನಾಟಕಕ್ಕೆ ಅಪಮಾನ ಮಾಡ್ತಾ ಇದೆ. ಆದ್ರಿಂದ ಕೇಂದ್ರ ಸರ್ಕಾರ ಶೀಘ್ರವೇ ಡಾಕ್ಟರ್ ರಾಜ್ಕುಮಾರ್ ಅಂತ ಮೇರು ನಾಯಕನಿಗೆ, ಮೇರು ವ್ಯಕ್ತಿತ್ವದ ನಾಯಕನಿಗೆ, ಕಲೆ ಅಂದ್ರೆ ಏನು ಅಂತ ವಿಶ್ವಕ್ಕೆ ತೋರದಂತ ನಾಯಕನಿಗೆ ಭಾರತ ರತ್ನ ಕೊಡೋದ್ರ ಮೂಲಕ ಆ ಅದು ಸಹಕಾರ ನೀಡಬೇಕು, ನಮ್ಮೆಲ್ಲರ ಒತ್ತಾಯವನ್ನ ಪರಿಗಣಿಸ್ಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ.
ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶಂಕರೇಗೌಡ ಅವರು ಮಾತನಾಡಿ ಮಾಹಿತಿ ನೀಡಿದ್ದು ಹೀಗಿದೆ.
ಏನು ಕನ್ನಡಿಗರ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತೈದನೇ ಹುಟ್ಟುಹಬ್ಬದ ಆಚರಣೆಯನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ನಮ್ಮ ಮಂಡ್ಯ ತಾಲೂಕು ಅಧ್ಯಕ್ಷರಾದಂಥ ಅಶೋಕ್ ಅವರ ಆ ನೇತೃತ್ವದಲ್ಲಿ ಪ್ರತಿ ವರ್ಷನೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಬಂಧುಗಳೇ, ಇವತ್ತು ಏನು ಕನ್ನಡದ ನಮಗೆ ಸಿಕ್ಕಂತ ಒಂದು ದೊಡ್ಡ ಒಂದು ಆಸ್ತಿ ನಮಗೆ. ಯಾಕೆ ಅಂತ ಹೇಳಿದ್ರೆ ಇಡೀ ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನ ಅಂದಗೊಳಿಸಿ ಆ ಕನ್ನಡದ ವಿಚಾರವನ್ನ ಜನರಿಗೆ ತಲುಪ ತಲುಪಿಸುವಂತ ಕೆಲಸವನ್ನ ಮಣ್ಣಿನ ಮಗನಾಗಿ ಕೊನೆಗೆ ಬಾಂಡು ತನಕನೂ ಕೂಡ ಒಳ್ಳೆ ಪಾತ್ರಗಳನ್ನ ಮಾಡಿರ್ತಕ್ಕಂಥ ನಮ್ಮ ಡಾಕ್ಟರ್ ರಾಜ್ಕುಮಾರ್ ನಮಗೆ ಆ ಕತೆಗಳು ಹೇಗೆ ಇದ್ರು ಕೂಡ ಆ ಕತೆಗೆ ಒಂದು ಮೆರುಗನ್ನ ಕೊಟ್ಟು ಆ ಪಾತ್ರದ ಆ ಕತೆಗೆ ಒಂದು ಶಕ್ತಿಯನ್ನ ತುಂಬ್ತಾ ಇದ್ರು. ಅಂತ ದಿನಗಳಲ್ಲಿ ರಾಜ್ಕುಮಾರ್ ಅವರು ಮಾಡಿದಂತ ಒಂದು ಏನು ಗೋಕಾಕ್ ಚಳವಳಿ ಚಳವಳಿ ಕೂಡ ಹಮ್ಮಿಕೊಂಡು ಆ ಆ ಭಾಗದ ಕನ್ನಡ ಚ ಚಳವಳಿ ಗೋಕಾಕ್ ಚಳವಳಿ ಯಶಸ್ವಿಗೊಳಿಸೋದು. ಹಾಗೇನೆ ಉತ್ತರ ಕರ್ನಾಟಕದ ಕಲ್ಯಾಣ ಭಾಗದ ನಮ್ಮ ಕರ್ನಾಟಕದಲ್ಲಿ ಬರಗಾಲ ಬಂದಂತ ಸಂದರ್ಭದಲ್ಲಿ ಅವರು ನೈಟ್ ಕಾರ್ಯಕ್ರಮವನ್ನು, ಸಂಗೀತ ಕಾರ್ಯಕ್ರಮವನ್ನು ಮಾಡಿ ಅಲ್ಲಿ ಜನರಿಗೆ ಸಹಾಯವನ್ನು ಮಾಡೋದಂಥದ್ದು ಅದು ಬಹಳ ಅದ್ಭುತವಾಗಿ ಉಳ್ಕೊ ಬಂದಿರತಕ್ಕಂಥ ಕೆಲಸಗಳು. ಇನ್ನು ಹೀಗೆ ಅನೇಕ ಕೆಲಸಗಳನ್ನು ಮಾಡಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಇವತ್ತು ತೊಂಬ ತೊಂಬತ್ತೈದನೇ ಹುಟ್ಟುಹಬ್ಬದ ಆಚರಣೆ ನಾವೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಮಾಡ್ತಾ ಇದ್ದೇವೆ. ಹಾಗೆ ಅವರು ದೊಡ್ಡ ದೊಡ್ಡ ಮಟ್ಟದಲ್ಲಿ ಅವರು ಇವತ್ತು ಏನು ಎಂ ಜಿ ಆರ್ ತಮಿಳುನಾಡಲ್ಲಿ, ಆಂಧ್ರದಲ್ಲಿ ಎನ್ ಟಿ ಆರ್, ಕೇರಳದ ಮಮ್ಮೂಟಿ, ಹೀಗೆ ಅವರವರ ನಾಡಿಗೆ ಒಬ್ಬ ಶಕ್ತಿ ಅಂತ ಒಬ್ಬ ವ್ಯಕ್ತಿಯನ್ನು ಕೊಟ್ಟರು. ಆದರೆ ನಮ್ಮ ನಾಡಿಗೆ ಯಾರಪ್ಪ ಅನ್ನುವಂಥ ಕಾಲದಲ್ಲಿ ನಮಗೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಸಿಕ್ಕಿದ್ದು ನಮ್ಮೆಲ್ಲರ ಪುಣ್ಯ. ಹಾಗೆ ಪ್ರತಿ ವರ್ಷವೂ ಅವರ ಈ ಸಾಧನೆಯನ್ನು ನೆನಪಿಸುತ್ತಾ ನಾವೆಲ್ಲರೂ ಕೂಡ ಪ್ರತಿ ವರ್ಷವೂ ನಾವು ಈ ಕಾರ್ಯಕ್ರಮವನ್ನು ಮಾಡ್ಕೊ ಬರ್ತಾ ಇದ್ದೀವಿ ಬಂಧುಗಳೇ.
ಮೇರುನಟ ಡಾಕ್ಟರ್ ರಾಜ್ಕುಮಾರ್ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ವಕೀಲರಾದ ಹಾಗೂ ಪ್ರಗತಿಪರ ಚಿಂತಕರಾದ ವಕೀಲ ರಾಮಯ್ಯ ಅವರು ಮಾತನಾಡಿದ್ದು ಹೀಗಿದೆ.
ಹಿಂದಿ ಚಿತ್ರರಂಗ ಆಗ್ಬೋದು, ತಮಿಳು ಚಿತ್ರರಂಗ ಆಗ್ಬೋದು, ಯಾವ ಚಿತ್ರರಂಗದಲ್ಲ ಆಗ್ಬೋದು, ಡಾಕ್ಟರ್ ರಾಜ್ಕುಮಾರ್ ಮಾಡಿರುವಷ್ಟು ಸಾಧನೆನ ಯಾವ ಚಿತ್ರರಂಗದ ಯಾವ ನಾಯಕನೂ ಸಹ ಮಾಡಿಲ್ಲ. ಈ ಕಾರಣಕ್ಕೆ ನಾವು ಮಾನ್ಯ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ತೊಂಬತ್ತೈದನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ರಾಷ್ಟ್ರ ಪ್ರಶಸ್ತಿ ಕೊಡಬೇಕು, ಅದು ಭಾರತ ರತ್ನ ಪ್ರಶಸ್ತಿ ಕೊಡಬೇಕು ಅಂತೇಳಿ ನಾನು ಈ ಮೂಲಕ ಸಮಸ್ತ ಕನ್ನಡಿಗರ ಪರವಾಗಿ ವಿನಂತಿಸ್ತೇನೆ. ಇವತ್ತು ಭಾರತ ರತ್ನ ಪ್ರಶಸ್ತಿಗಳು ಉಳ್ಳವರ ಪಾಲಾಯ್ತಾವೆ, ಮನುವಾದಿಗಳ ಪಾಲಾಯ್ತಾವೆ, ಅದರ ಮೌಲ್ಯಗಳು ಹಾಳಾಯ್ತಾವೆ. ಇಂಥ ಸಂದರ್ಭದಲ್ಲಿ ಅಶೋಕ್ ಮತ್ತೆ ಚಿದಂಬರಣ್ಣ ಮತ್ತೆ ನಮ್ಮ ಶಂಕರಣ್ಣ ಮೂರು ಜನ ಸೇರಿ ಆ ಮಂಡ್ಯ ಜಿಲ್ಲೆಯಲ್ಲಿ ಒಂದು ವಿಶಿಷ್ಟ ಮತ್ತು ವಿಭಿನ್ನವಾದಂತಹ ಒಂದು ಸಂಸ್ಕೃತಿಯನ್ನು ಹುಟ್ಟಾಕಬೇಕು ಅಂತೇಳಿ ಹಲವಾರು ವರ್ಷಗಳಿಂದ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬನ ಆಚರಿಸ್ತಿರ್ತಾರೆ. ಇದು ಅತ್ಯಂತ ಕಳಕಳಿಯ ಮತ್ತು ಸಂತೋಷದ ಒಂದು ಹರ್ಷದಾಯಕ ಬೆಳವಣಿಗೆ ಅಂತ ನಾನು ಈ ಮೂಲಕ ಹೇಳ್ಕತ್ತ ಆ ಸಮಸ್ತ ಈ ಕಾರ್ಯಕ್ರಮ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ, ಮುಂದಿನ ದಿನಗಳಲ್ಲಿ ಅದು ಬರುವ ವರ್ಷದ ಈ ತೊಂಬತ್ತಾರನೇ ವರ್ಷದ ವೇಳೆಗೆ ಮಾನ್ಯ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಡಾಕ್ಟರ್ ರಾಜ್ಕುಮಾರ್ ಮಾಡಿರ್ತಕ್ಕಂಥ ಸಾಧನೆಗಳನ್ನ, ಅವರು ಮಾಡಿರ್ತಕ್ಕಂಥ ಪ್ರತಿ ಕ್ಷೇತ್ರ, ಅದು ಯಾವುದೇ ಕ್ಷೇತ್ರ ಆಗ್ಬೋದು, ಬಡವರು ಇರ್ಬೋದು, ಶ್ರೀಮಂತರು ಇರ್ಬೋದು, ರಾಜನಿರ್ಬೋದು, ಮಹಾರಾಜ ಇರ್ಬೋದು, ದೇವರು ಇರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲಾ ಕ್ಷೇತ್ರಗಳಲ್ಲೂ ಕೈ ಆಡಿಸಿ ಅವ್ರದೇ ಆದ ಒಂದು ವಿಶಿಷ್ಟ ಮತ್ತು ವಿಭಿನ್ನ ಛಾಪನ್ನು ಮೂಡಿಸಿರುವುದರಿಂದ ಅವ್ರಿಗೆ ಘನ ಸರ್ಕಾರ, ಭಾರತ ಸರ್ಕಾರ ಅವ್ರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ಹೇಳಿ ನಾನು ಈ ಮೂಲಕ ವಿನಂತಿಸ್ತೇನೆ.